ಶಾಸಕರು ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಕುಂದುಕೊರತೆಗಳ ಹಿತರಕ್ಷಣೆ ಸಭೆಯನ್ನ ಕರೆಯುತ್ತಿಲ್ಲ ಎಂದು ದಲಿತ ಮುಖಂಡರು ಆಕ್ರೋಶವನ್ನ ಹೊರಹಾಕಿದರು. ಪಟ್ಟಣದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಶಾಸಕ ಎಚ್ ಡಿ ರೇವಣ್ಣ ಅವರ ಅಧ್ಯಕ್ಷತೆಯಲ್ಲಿ ಜಗಜೀವನ್ ರಾಮ್ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನ ಇಂದು ಆಯೋಜಿಸಲಾಗಿತ್ತು. ಪೌರಕಾರ್ಮಿಕರ ಮುಖಂಡ ವರ್ಮಾ ಅವರು ಸಭೆಯಲ್ಲಿ ಮಾತನಾಡಿ, ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಕುಂದುಕೊರತೆಗಳ ಹಿತರಕ್ಷಣಾ ಸಭೆಯನ್ನ ಮೂರು ತಿಂಗಳಿಗೊಮ್ಮೆ ಕರೆಯಬೇಕಿತ್ತು. ಆದರೆ ರೇವಣ್ಣ ಅವರು ಇದುವರೆಗೂ ಇಂತಹ ಕೆಲಸ ಮಾಡಿಲ್ಲ ಎಂದು ದೂರಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಶಾಸಕರು, ನನಗೆ ಹಲವು ಕೆಲಸಗಳು ಇರುತ್ತವೆ, ನಾನು ಇದ್ದಾಗ ಇನ್ನು ಮುಂದೆ ಸಭೆ ಕರೆಯಲು ಪ್ರಯತ್ನಿಸುತ್ತೇನೆ. ಅಷ್ಟೇ ಅಲ್ಲದೆ ನಾನು ಇಲ್ಲದ ವೇಳೆ ತಹಸೀಲ್ದಾರ್ ಅವರು ಸಭೆಯನ್ನ ಕರೆಯಬೇಕೆಂದು ಸೂಚಿಸಿದ್ರು. ಜಗಜೀವನ್ ರಾಮ್ ಏಪ್ರಿಲ್ ಐದರಂದು ನಡೆಯುತ್ತಿದೆ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿ ಏಪ್ರಿಲ್ ಹದಿನಾಲ್ಕರಂದು ನಡೆಯಲಿದ್ದು, ಅದ್ದೂರಿಯಾಗಿ ಅಚ್ಚುಕಟ್ಟಾಗಿ ಪುಣ್ಯಾತ್ಮರ ಜಯಂತಿಯನ್ನ ಎಲ್ಲರೂ ಒಗ್ಗಟ್ಟಾಗಿ ಆಚರಿಸೋಣ ಎಂದು ಶಾಸಕ ಎಚ್ ಡಿ ರೇವಣ್ಣ ಕರೆ ನೀಡಿದರು. ತಾಲೂಕು ಆಡಳಿತ ಮತ್ತು ಪುರಸಭೆಯವರು ಯಾವುದೇ ಸಮಸ್ಯೆಗಳು ಎದುರಾಗದಂತೆ ಕಾರ್ಯಕ್ರಮವನ್ನ ಆಯೋಜಿಸಬೇಕು. ಪೊಲೀಸ್ ಇಲಾಖೆಯವರು ಬಂದೋಬಸ್ತ್ ಮಾಡಿ ಮೆರವಣಿಗೆಯನ್ನ ಜಗಜೀವನ್ ರಾಮ್ ಅವರ ವೃತ್ತದಿಂದ ಹೊರಟು ರಿವರ್ ಬಂಕ್ ರಸ್ತೆ, ಪೇಟೆ ಮುಖ್ಯ ರಸ್ತೆಯಲ್ಲಿ ಸಾಗಿ ಅಂಬೇಡ್ಕರ್ ಅವರಿಗೆ ಪುಷ್ಪಾರ್ಚನೆಯನ್ನ ಮಾಡಿ ಮೈಸೂರು ರಸ್ತೆ ಮೂಲಕ ಕಾರ್ಯಕ್ರಮದ ಸ್ಥಳಕ್ಕೆ ಬರುವಂತೆ ಸಲಹೆಯನ್ನ ನೀಡಿದರು. ಸ್ತಬ್ಧ ಚಿತ್ರಗಳನ್ನ ಮಾಡಿಕೊಂಡು ಬರುವಂತೆ ಕೆಲವು ಇಲಾಖೆಗಳಿಗೆ ಸೂಚಿಸಿದರು.
ನಾವು ಅವ್ರ ಜೊತೆ ಸೇರ್ಬಿಟ್ಟು ನಾವು ನಾವೇ ಸಪ್ರೇಟ್ ಮಾಡೋದಂತೆ ಒಂದ್ ಭಾವನೆ ಹೇಳಕ್ ಹೋದ್ರೆ ನಮ್ಗೆ ಹೊಡ್ಸಾಕ್ತೀನಿ ಅಂತ ಮಾಡ್ತಾರೆ. ಇನ್ನೇನು ಇವಾಗ ಮಾಡ್ತಾರೆ? ನಮ್ಮ ಭಾವನೆ ಇರ್ಲಿ, ಭಾವನೆ ಹೊಡ್ಸಾಕ್ತೀನಿ ಅಂತಾರಲ್ಲ, ಇನ್ನೇನ್ ಮಾಡೋದು? ಹೊಡ್ಸಾಕ್ತೀನಿ ಅಂತಂದ್ರೆ ಏನ್ ಮಾಡೋದು ನಾವು? ಇನ್ಯಾರು ಇನ್ಯಾರು ಕೇಳೋದು? ಕೇಳಿದ್ರೆ ಇನ್ಯಾರು ಕೇಳೋದು? ನಾವು ಯಾವಾಗ ಸಹ ಹತ್ತು ವರ್ಷದಿಂದ ಆಗ್ತಾರ ಆಯ್ತಾರ ಇದೆ, ಹತ್ತು ವರ್ಷದಿಂದ ಆಗ್ತಾರ ಇದೆ. ಹತ್ತು ವರ್ಷದಿಂದ ಹತ್ತು ವರ್ಷ ಹತ್ತು ವರ್ಷದಿಂದ ಬರೀ ಹೇಳ್ಕೊಂಡೆ ಬಂದಿದ್ದಾರೆ. ಇನ್ನೊಂದು ಎಲ್ಲಿ ಜಾಗ ಕಾರ್ಯಕ್ರಮ ನೀವೇ ಮಾಡ್ಕೊಳ್ಳಿ ಸರ್, ಇವಾಗ ಜಾಗ ಫಿಕ್ಸ್ ಮಾಡೋದು ನೀವು ಮಾಡ್ಕೊಳ್ಳಿ ಸರ್. ನೀವು ಬೇಡ ಬಿಡಿ ಸರ್. ಅವ್ರಿಗೆ ಜಾಗ ಫಿಕ್ಸ್ ಆಗಿ ಮಾತ್ರ ಅವತ್ತು ಕಾರ್ಯಕ್ರಮ ಬರುತ್ತೆ. ಬಾಕಿ ಒಂದು ಸಮಯ ಇಲ್ಲ, ಬಾಕಿ ಬಿಡಿ ಸರ್. ಅದು ಭವನ ಭವನ ಮಾಡಕ್ಕೆ ಒಂದು ಹತ್ತು ವರ್ಷದಿಂದ ಹೇಳ್ತಾ ಕೇಳ್ತಾರ ಇದೀವಿ ಭವನ ಭವನ ಅಂತ.
ಅಲ್ಲಿ ಬಂದು ಗಣಪತಿ ಪಂಡಾಲ್.
ಅಲ್ಲ, ಹಾರ ಹಾಕೋದ್ರ ಮೂಲಕ ಅಂಬೇಡ್ಕರ್ ಹಾರ ಹಾರ ಕಾರ್ಯಕ್ರಮಕ್ಕೆ ಬರೋದು.
ಭವನ ಇಲ್ಲ ಅಂತಂದ್ರೆ ನೀವು ಜಾಗ ಫಿಕ್ಸ್ ಮಾಡಿಲ್ಲ ಏನಿಲ್ಲ, ಸುಮ್ಮನೆ.